ಐನೂರು ವರ್ಷದಿಂದ ಆ ಬಾಬರ್ ರಾಮ ಜನ್ಮಭೂಮಿಗೆ ಬಂದು ಆ ರಾಮನ ದೇವಸ್ಥಾನನ ಒಡೆದು ಹೋಗಿದ್ರಲ್ಲ, ಅವರು ವಂಶಸ್ಥನೇ ಇವನು, ಈ ಇಕ್ಬಾಲ್ ಹುಸೇನ್. ಇಕ್ಬಾಲ್ ಹುಸೇನ್ ಯಾರು ಅಂದರೆ, ಐನೂರು ವರ್ಷದಿಂದ ಬಾಬರ್ ಬಂದಿದ್ನಲ್ಲ ಈ ದೇಶಕ್ಕೆ, ಅವರ ಡಿ ಎನ್ ಎನಲ್ಲಿ ಇರೋವಂಥವ್ರು, ಆ ವಂಶದವರೇ ಇವರೆಲ್ಲ. ಮನುಷ್ಯತ್ವ ಮಾನವೀಯತೆ ಇಲ್ಲದೆ ಇರೋವಂಥವ್ರು. ಎಂಥ ಸಮಯದಲ್ಲಿ ಮಾತು ಮಾತಾಡಬೇಕು ಅನ್ನೋ ಜ್ಞಾನ ಇಲ್ಲದೆ ಇರತಕ್ಕಂಥ ವ್ಯಕ್ತಿಗಳು. ಏಳು ಕೋಟಿ ಕನ್ನಡಿಗರು ಸಹ ಕುಮಾರಸ್ವಾಮಿ ಚೆನ್ನಾಗಿರ್ಲಿ ಅಂತ ಬಯಸುವಂಥದ್ದು, ಆರೋಗ್ಯ ಸರಿ ಇಲ್ಲ ಅಂತಂದಾಗ ಬಹುಶಃ ಆವತ್ತಿನ ಮೊಳಕೆಗಳೇ ಇವೆಲ್ಲ. ಯಾರು? ಇಕ್ಬಾಲ್ ಹುಸೇನ್ ಅಂತವ್ರು.